ಬಂಧುಗಳೇ, ನಮ್ಮ ನಾಡು ಸಾಧು ಸಂತರ ಪುಣ್ಯಭೂಮಿ. ಅಂತಹ ಸಾಧಕ ಸಾಧು ಸಂತರ ನಡುವೆ ಅತ್ಯಂತ ಎತ್ತರದ ಸ್ಥಾನದಲ್ಲಿ ನಿಲ್ಲುವ ಸಂತರೆಂದರೆ ಪದ್ಮಭೂಷಣ, ಕರ್ನಾಟಕ ರತ್ನ, ಬಸವಶ್ರೀ ಪ್ರಶಸ್ತಿ ಪುರಸ್ಕೃತರು, ಮಹಾಶಿವಯೋಗಿಗಳು, ಪರಮಪೂಜ್ಯ ಶ್ರೀ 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 ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರು. ಪೂಜ್ಯ ಶ್ರೀಗಳು ತಮ್ಮ ತ್ರಿವಿಧ ದಾಸೋಹದ ಮೂಲಕ ಇಡೀ ನಾಡಿಗೆ, ದೇಶಕ್ಕೆ ಮಾನವೀಯತೆಯ ಸಂದೇಶ ಸಾರಿದ ಮಹಾನ್ ಮಾನವತಾವಾದಿ, ನಡೆದಾಡಿದ ದೇವರು. ಪೂಜ್ಯ ಬಸವಣ್ಣನವರು ಬೋಧಿಸಿದ ತತ್ವಗಳ ಸಾರದಂತೆ ಸಾತ್ವಿಕತೆಯ ಸಾಕಾರ ಮೂರ್ತಿಯಾಗಿ ಮಾದರಿ ಹಾಗೂ ಸರಳ ಜೀವನವನ್ನು ನಡೆಸಿದ ಆಧುನಿಕ ಬಸವಣ್ಣ ಪರಮಪೂಜ್ಯ ಡಾಕ್ಟರ್ ಶ್ರೀ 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 ಶಿವಕುಮಾರ ಮಹಾಸ್ವಾಮಿಗಳವರ ಪುಣ್ಯ ಸಂಸ್ಮರಣೋತ್ಸವವನ್ನು ನಾಡಿಗೆ ಬರಬಂದಾಗ ನಾಡಿನ ಜನರಿಗೆ ದಾಸೋಹ ನೀಡಿ ಜನರ ಹಸಿವನ್ನು ನೀಗಿಸಿದಂತಹ ಪೂಜ್ಯ ಗೌರವ ಸ್ವಾಮೀಜಿಗಳ ಗೌರವಾರ್ಥ ಈ ದಿನವನ್ನ ನಾಡಿನಾದ್ಯಂತ ದಾಸೋಹ ದಿನವನ್ನಾಗಿ ಆಚರಿಸ್ತಾ ಇರೋದು. ಅದನ್ನ ನಮ್ಮ ಬಿಡದಿಯ ಸಮಸ್ತ ಸದ್ಭಕ್ತರು, ಸಮಾನ ಮನಸ್ಕರು ಎಲ್ಲ ಸೇರಿ ಭಕ್ತಿ ಭಾವದಿಂದ ದಾಸೋಹ ದಿನವನ್ನು ಆಚರಿಸ್ತಾ ಇದ್ದಾರೆ, ಮೆರೀತಾ ಇದ್ದಾರೆ. ಇಂಥ ಒಂದು ದಿನವನ್ನ ಬಿಡದಿಯ ಸದ್ಭಕ್ತರಿಂದ ಆಯೋಜನೆಗೊಂಡಿರುವಂತಹ ಪರಮಪೂಜ್ಯ ಶ್ರೀ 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 ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳ 6ನೇ ವರ್ಷದ ಪುಣ್ಯ ಸ್ಮರಣೋತ್ಸವವನ್ನ ಕಾರ್ಯಕ್ರಮಕ್ಕೆ ಭಕ್ತರ ಕೋರಿಕೆಯ ಮೇರೆಗೆ ಅತ್ಯಂತ ತುಂಬು ಹೃದಯದ ಅಭಿಮಾನದಿಂದ ಸಕಾಲಕ್ಕೆ ಆಗಮಿಸಿ ದಿವ್ಯ ಸಾನ್ನಿಧ್ಯವನ್ನ ವಹಿಸಿಕೊಂಡಿರುವಂತ ಪರಮಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಶ್ರೀ ಮೃತ್ಯುಂಜಯ ಮಹಾಸ್ವಾಮೀಜಿಗಳವರು, ಶ್ರೀ ಬಸವ ಗುರುಕುಲ ಶಿವಮಠ ದೊಡ್ಡಮರಳವಾಡಿ ಪೂಜ್ಯ ಸ್ವಾಮೀಜಿಗಳನ್ನ ಗೌರವದಿಂದ ಅತ್ಯಂತ ಸಮಸ್ತ ಬಿಡದಿಯ ಸದ್ಭಕ್ತರ ಪರವಾಗಿ ಅವರ ಪಾದಾರವಿಂದಗಳಿಗೆ ವಂದಿಸಿ ಕಾರ್ಯಕ್ರಮಕ್ಕೆ ಭಕ್ತಿಪೂರ್ವಕವಾದ ಗೌರವದ ಸ್ವಾಗತವನ್ನು ಬಯಸ್ತೇನೆ.
ಮತ್ತೋರ್ವ ಸಂತ ಶ್ರೇಷ್ಠ ಷಟ್ಸ್ಥಳ ಬ್ರಹ್ಮ ಶ್ರೀ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿಗಳವರು, ಬೆಟ್ಟಹಳ್ಳಿ ಮಠ, ಕುಣಿಗಲ್ ತಾಲೂಕು, ಪೂಜ್ಯ ಸ್ವಾಮೀಜಿಗಳ ಪಾದಾರವಿಂದಗಳಿಗೆ ನಮಿಸಿ ಅವರನ್ನು ಅತ್ಯಂತ ಭಕ್ತಿಯಿಂದ ಗೌರವದ ಸ್ವಾಗತವನ್ನು ಬಯಸ್ತೇವೆ. ಶ್ರೀ ನಿರಂಜನ ಪ್ರಣವ ಸ್ವರೂಪಿಗಳು ಶ್ರೀ ಹುಚ್ಚಪ್ಪ ಸ್ವಾಮಿಗಳು, ಚೌಕಿ ಮಠ, ಬಿಡದಿ ಅವರನ್ನು ಸಹ ಸದ್ಭಕ್ತರ ಪರವಾಗಿ ಗೌರವದಿಂದ ಸ್ವಾಗತಿಸ್ತೇವೆ. ಇನ್ನು ಪರಮ ಪೂಜ್ಯ ಸ್ವಾಮೀಜಿಗಳ 6ನೇ ವರ್ಷದ ಪುಣ್ಯಸ್ಮರಣೆಯ ದಾಸೋಹದ ಕಾರ್ಯಕ್ರಮವನ್ನು ಆಯೋಜಿಸಿರುವಂಥ ಎಲ್ಲ ಸಂಘಟಕರಿಗೆ, ಬಿಡದಿ ಹೋಬಳಿಯ ಸಮಸ್ತ ಸದ್ಭಕ್ತರಿಗೆ, ಕಾರ್ಯಕ್ರಮದ ಯಶಸ್ಸಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿರುವಂಥ ಎಲ್ಲ ಸದ್ಭಕ್ತರಿಗೆ ಅತ್ಯಂತ ಗೌರವದ ಸ್ವಾಗತವನ್ನು ಬಯಸ್ತಾ ಕಾರ್ಯಕ್ರಮದ ಮುಂದಿನ ಹಂತಕ್ಕೆ ಸಾಗೋಣ. ದೀಪ ಪ್ರಗತಿಯ ಸಂಕೇತ, ದೀಪ ಜ್ಞಾನದ ಸಂಕೇತ. ಅಂತಹ ಒಂದು ದೀಪವನ್ನು ಬೆಳಗಿಸುವ ಮೂಲಕ ದಾಸೋಹ ದಿನವನ್ನು ವಿದ್ಯುಕ್ತವಾಗಿ ಚಾಲನೆಗೊಳಿಸಬೇಕು ಅಂತ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ಎಲ್ಲ ಪೂಜ್ಯ ಮಹಾಸ್ವಾಮಿಗಳನ್ನು ಅತ್ಯಂತ ಭಕ್ತಿಯಿಂದ ವಿನಮ್ರವಾಗಿ ಕೇಳ್ಕೊಳ್ತೇವೆ.
ಬೆಳಸಲೆ ಬೆಳಸಲೆ ನಿನ್ನ ಪ್ರೇಮ ಬೆಳಸಲೆ. ಎಂಗಿಲಂಬ ಅಸಮತೆ ಅಳಿಯಲೆ ಎಲ್ಲರೂ ಸಮರಂಬ ಸದ್ಭವ ಮೂಡಲೆ ಬಲಿದ ಬಡವ ಭೇದ ಭಾವ ತೊಲಗಲೆ ಬಲಿದ ಬಡವ ನಲಿಯಲೆ ಜಯವೇ ಧರ್ಮದ ಮೂಲ ಭಾವ ಬೆಳೆಯಲೆ.
ದಾಸೋಹ ದಿನದ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದಂಥ ಪೂಜ್ಯ ಸ್ವಾಮೀಜಿಗಳಿಗೆ ಗೌರವಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಪರಮ ಪೂಜ್ಯ ಶ್ರೀ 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 ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳ 6ನೇ ಪುಣ್ಯ ಸಂಸ್ಮರಣೋತ್ಸವ ಕಾರ್ಯಕ್ರಮವನ್ನು ಕುರಿತು ತಮ್ಮ ಶ್ರೀವಾಣಿಯನ್ನು ನುಡಿಬೇಕು ಅಂತ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಶ್ರೀ ಮೃತ್ಯುಂಜಯ ಸ್ವಾಮೀಜಿಗಳನ್ನ ಸಮಸ್ತ ಭಕ್ತರ ಪರವಾಗಿ ಪ್ರಾರ್ಥಿಸ್ತೇನೆ.
ಸಿರಿಯ ನಿತ್ತಡೆ ಒಲ್ಲೆ, ಇರಿದಪ್ಪ ರಾಜ್ಯಗಳ ಮಿತ್ತಡೆ ಒಲ್ಲೆ, ನಿಮ್ಮ ಶರಣರ ಸವಿನುಡಿಯ ಒಂದರಗಳಿಗೆ ಇತ್ತಡೆ ನಿಮ್ಮ ನಿತ್ಯ ಕಾಣ ರಾಮನಾಥ. ಬಸವಾದಿ ಶರಣರನ್ನ ಗುರುದೇವರನ್ನ ಸ್ಮರಿಸಿಕೊಂಡು ದಾಸೋಹ ದಿನದ ದಿವ್ಯ ಸಾನ್ನಿಧ್ಯವನ್ನು ದಯಪಾಲಿಸಿರುವಂಥ ಪರಮಪೂಜ್ಯ ಅರಳುವಾಡಿ ಪೂಜ್ಯರ ಶ್ರೀಚರಣಗಳಲ್ಲಿ ಅನಂತ ಶರಣಾರ್ಥಿಗಳನ್ನು ಸಮರ್ಪಿಸುತ್ತಾ, ಜಗದ ಯೋಗಿ ಯುಗದ ಯೋಗಿ ಜಂಗಮದ ಮಹಾವ್ಯಕ್ತಿತ್ವ ಪರಮಪೂಜ್ಯ ಡಾಕ್ಟರ್ ಶಿವಕುಮಾರ ಮಹಾಶಿವಯೋಗಿಗಳ 6ನೇ ವರ್ಷದ ಸಂಸ್ಮರಣ ಕಾರ್ಯಕ್ರಮ ಇವತ್ತು ನಾಡಿನಾದ್ಯಂತ ದಾಸೋಹ ದಿನವಾಗಿ ಎಲ್ಲ ಕಡೆ ಕಾರ್ಯಕ್ರಮ ನಡೀತಾ ಇರುವಂಥದ್ದು. ಅದರೊಳಗೂ ವಿಶೇಷವಾಗಿ ನಮ್ಮ ಬಿಡದಿ ಸುತ್ತಮುತ್ತಲ ಹಾಗೂ ಬಿಡದಿ ಪಟ್ಟಣದ ಎಲ್ಲ ನಾಗರಿಕ ಬಂಧುಗಳು ದಾಸೋಹವೆಂದರೆ ಬರೀ ಪ್ರಸಾದ ದಾಸೋಹ ಆದ್ರಾಗಲ್ಲ ಬುದ್ಧಿ, ಜೊತೆಗೆ ಸ್ವಲ್ಪ ಜ್ಞಾನ ದಾಸೋಹ ಉಣಬಡಿಸಬೇಕು ಅನ್ನೋ ಒಂದೊಂದು ಸತ್ಸಂಕಲ್ಪವನ್ನು ಇಟ್ಟುಕೊಂಡು ಎಲ್ಲ ಪೂಜ್ಯರನ್ನು ಕರೆಸಿ ಒಂದೆರಡು ಚಿಂತನೆಗಳನ್ನು ಮಾಡಬೇಕು ಅಂತ ಕರೆದಿದ್ದಾರೆ.
ಎಷ್ಟೋ ಮಠಗಳು ತಮಗೆ ಬಳಸಲಿಕ್ಕೂ ಶಕ್ತಿ ಇಲ್ಲದಿದ್ದರೂ ಮಠದಲ್ಲಿದ್ದ ಮಕ್ಕಳನ್ನು ಸಾಕಬೇಕು ಅಂತ ದಿವ್ಯ ಸಂಕಲ್ಪವನ್ನು ಇಟ್ಟುಕೊಂಡಂಥ ನೂರಾರು ಮಠಗಳು ನಾಡಿನಾದ್ಯಂತ ಬಂದಿದ್ದಾವೆ. ನಿಮ್ಮ ಭಾಗ್ಯದ ಪುಣ್ಯ ಏನಪ್ಪಾ ಅಂತಂದ್ರೆ, ಮಾಗಡಿ ವಿಧಾನಸಭಾ ಕ್ಷೇತ್ರದವರಿಗೆ ಜಗತ್ತಿಗೆ ಎರಡು ಕಣ್ಣುಗಳನ್ನು ನೀಡಿದಂತಹ ಕಾನ್ಸ್ಟಿಟ್ಯೂನ್ಸಿ ವಿಧಾನಸಭಾ ಕ್ಷೇತ್ರ ಮಾಗಡಿ ವಿಧಾನಸಭಾ ಕ್ಷೇತ್ರ. ಒಂದು ಭಾಗ ಪೂರ್ವದ ಭಾಗದಲ್ಲಿ ಮರನಾಥ ಮಹಾಸ್ವಾಮಿಗಳು ಹುಟ್ಟರೆ, ಇದೇ ಕಾನ್ಸ್ಟಿಟ್ಯೂನ್ಸಿಯ ಪಶ್ಚಿಮದ ಕಟ್ಟಕಡೆಯೊಳಗೆ ಶಿವಕುಮಾರ್ ಮಹಾಸ್ವಾಮಿಗಳು ಹುಟ್ಟಿದ್ದು. ಏನಕ್ಕೆ ಅಂತಂದ್ರೆ ನಾನು ಅದಕ್ಕೆ ಬಹಳ ಸರಿ ಹೇಳ್ತೇನೆ, ಮಾಗಡಿ ವಿಧಾನಸಭಾ ಕ್ಷೇತ್ರದವರು ಡಬಲ್ ಪುಣ್ಯ ಮಾಡಿದ್ದಾರೆ. ಒಬ್ಬ ಸಂತ ಶ್ರೇಷ್ಠ ಹುಟ್ಟೋದೇ ಕಷ್ಟ ಒಂದು ನಾಡಿನಲ್ಲಿ. ನಿಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಇಬ್ಬರು ಮಹಾತ್ಮರು ಹುಟ್ಟಿದ್ದಾರೆ. ಹೆಚ್ಚು ಕಮ್ಮಿ ಇಬ್ಬರು ಮಹಾತ್ಮರದು ಕಾರ್ಯಕ್ರಮ ಇದೇ ತಿಂಗಳಲ್ಲಿ ನಡೆಯುವಂಥದ್ದು. ಒಬ್ಬರು ಗುರುಗಳದ್ದು ಜಯಂತ್ಯೋತ್ಸವ ಆದರೆ ಇನ್ನೊಬ್ಬರು ಗುರುಗಳ ಸಂಸ್ಮರಣೋತ್ಸವ 2-3 ದಿನಗಳ ಅಂತರದಲ್ಲಿ ಬರುವಂಥದ್ದು. ಅನ್ನದಾಸೋಹದ ಜೊತೆಗೆ ಅಕ್ಷರ ದಾಸೋಹ, ಅದರ ಜೊತೆಗೆ ಜ್ಞಾನದಾಸೋಹ, ಅದರ ಜೊತೆಯಲ್ಲಿ ಬಸವತತ್ವದ ಚಿಂತನೆಗಳನ್ನು ನಾಡಿನಾದ್ಯಂತ ಪಸರಿಸುವಂಥ ಪ್ರಕ್ರಿಯೆಯನ್ನು ಮಾಡಿದಂಥ ಪೂಜ್ಯರು. ಪೂಜ್ಯರು ಸೇವೆಯಲ್ಲಿ ಭಗವಂತನನ್ನು ಕಂಡಂಥ ಮಹಾನುಭಾವರು. ಮತ್ತೆ ಯಾರು ನಾನು ದೇವರನ್ನು ಅಲ್ಲಿ ಕಂಡೆ, ನಾನು ಇಲ್ಲಿ ಕಂಡೆ, ಬೆಳಗ್ಗೆ 3 ಗಂಟೆಗಳ ಕಾಲ ಶಿವಯೋಗವನ್ನು ಮಾಡ್ತಾ ಇದ್ದೆ, ಶಿವಯೋಗದಲ್ಲಿ ಭಗವಂತನನ್ನು ಕಂಡೆ ಅಂತ ಎಲ್ಲೂ ಪೂಜ್ಯರು ಹೇಳಿಲ್ಲ. ಭಗವಂತನನ್ನು ಎಲ್ಲಿ ಕಂಡ್ರಿ ಅಂತ ಕೇಳಿದಾಗ ದೇವರು ಸ್ಪಷ್ಟವಾಗಿ ಹೇಳಿದ್ರು, ಹಸಿದು ಬಂದು ಪ್ರಸಾದ ಮಾಡಿದಾಗ ಅವರ ಮುಖದಲ್ಲುಂಟಾಗುವ ಆನಂದದಲ್ಲಿ ಭಗವಂತನನ್ನು ಕಂಡಿದ್ದೆ ನಾನು ಅಂತ ಹೇಳಿದ್ರು. ಏನಕ್ಕೆ ಅಂತಂದ್ರೆ ಜಗತ್ತಿನಲ್ಲಿ ತೃಪ್ತಿ ಅನ್ನೋದು ಮನುಷ್ಯನಿಗೆ ಬಡಿಸ್ಲಿಕ್ಕಾಗ ದಾಸೋಹದಲ್ಲಿ ಮಾತ್ರ. ಏನಕ್ಕೆ ಅಂದ್ರೆ ನಾವು ಹೊಟ್ಟೆ ತುಂಬ ಪ್ರಸಾದ ಮಾಡಾದ್ಮೇಲೆ ಇನ್ನು ಎಂತಹದ್ದು ಇಡ್ತೀವಿ ಅಂತಂದ್ರೂ ಏ ಆಗಲ್ಲ ಬೇಡ ಬಿಡಯ್ಯ ಅಂತ ಹೇಳ್ತೀವಿ. ಅದೇ ಬೇಕಾದ್ರೆ 1,000 ಕೋಟಿ ರೂಪಾಯಿ ದುಡ್ಡು ಕೊಡ್ತೀವಿ ಅಂತಂದ್ರೆ ಮೇಲೆ ಇನ್ನೊಂದು ಕೋಟಿ ಕೊಟ್ಟಿದ್ರೆ ಆಯ್ತಿರ್ಲಿಲ್ವಾ ಅಂತ ನಾವು ಯೋಚನೆ ಮಾಡ್ತಿರ್ತೀವಿ. ಅದಕ್ಕೆ ತೃಪ್ತಿ ಎಲ್ಲಪ್ಪ ಅಂತಂದ್ರೆ ದಾಸೋಹದೊಳಗೆ ತೃಪ್ತಿ. ಅಂತಹ ಪೂಜ್ಯರು ಶಿವೈಕ್ಯರಾದ ಲಿಂಗೈಕ್ಯರಾದ ದಿನವನ್ನ ದಾಸೋಹ ದಿನ ಮಾಡುವಂತಹ ಪ್ರಕ್ರಿಯೆ ಮಾಡಿದಾರಲ್ಲ, ಅದು ನಿಜವಾದಂತಹ ಸಾರ್ಥಕವಾದ ಕಾರ್ಯಕ್ರಮ. ನಾನು ಬಹಳ ಸರಿ ಹೇಳ್ತಾ ಇರ್ತಿರ್ತೀನಿ, ಭಕ್ತಿ ಕಲಿಸಿದ ಬಸವ ಭಕ್ತಿ ಸುಭಾಷೆ ನುಡಿವೆ, ನುಡಿದಂತೆ ನಡೆವೆ, ನಡೆಯೊಳಗೆ ನುಡಿಯ ಪೂರೈಸುವೆ, ಮೇಲೆ ತೂಗುವ ತ್ರಾಸು ಕಟ್ಟಳೆ ನಿಮ್ಮ ಕೈಯೊಳಗೆ ಒಂದು ಜವೆ ಕೊರತೆಯಾದಡೆ ನನ್ನನ್ನೊದ್ದು ನಿನ್ನೆದ್ದು ಹೋಗು ಕೂಡಲ ಸಂಗಮ ದೇವ. ಅಂತ ಯಾರಾದ್ರೂ ಜಗತ್ತಿನಲ್ಲಿ ಬದುಕಿರೋ ಅದು ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳು ಮಾತ್ರ. ಬಸವಣ್ಣವ್ರು ಏನ್ ಹೇಳಿದ್ರು? ಭಕ್ತಿ ಸುಭಾಷೆಯ ನುಡಿವೆ. ಭಕ್ತಿ ಅಂತಂದ್ರೆ ಜಗತ್ತಿಗೆ ಒಳ್ಳೆಯದನ್ನೇ ನುಡಿತೀನಿ ನಾನು, ನುಡಿದಂತೆ ನಡೆವೆ. ಬಹಳ ಜನ ನುಡಿಬೋದು, ಆದ್ರೆ ನುಡಿದಂತೆ ನಡಿವೆ ಅಂತ ಅನ್ನೋದು ಬಂದಾಗ ಬಹಳ ಜನ ಅಂಕಲ್ ಆಗಲ್ಲ ಬಿಡಪ್ಪ, ಬಹಳ ನಾನು ಹೇಳಿದ್ ಕೇಳು, ಆದ್ರೆ ನಾನು ಮಾಡೋದ್ ಮಾಡ್ಬೇಡ ಅಂತ ಬಹಳ ಸರಿ ಹೇಳ್ತಾ ಇರ್ತಾರೆ.
ಬಸವಣ್ಣನವರು ಹೇಳ್ಕೊಟ್ಟಿದ್ದನ್ನೇನಪ್ಪ ಅಂತಂದ್ರೆ, ಭಕ್ತಿ ಸುಭಾಷೆ ನುಡಿವೆ ನುಡಿದಂತೆ ನಡೆವೆ, ನಡೆಯೊಳಗೆ ನುಡಿಯ ಪೂರೈಸುವೆ, ಮೇಲೆ ತಿರುಗುವ ತ್ರಾಸು ಕಟ್ಟಳೆ ನಿಮ್ಮ ಕೈಯೊಳಗೆ. ಮುಂದುವರೆದು ಹೇಳ್ತಾರೆ, ಭಗವಂತ ನಿನ್ನ ಕೈಯಲ್ಲಿ ತಕ್ಕಡಿ ಇದೆ, ನನ್ನ ನುಡಿಯೊಂದು ಕಡಿ ನನ್ನ ನಡೆಯೊಂದು ಕಡಿ ಹಾಕಿ ಅದನ್ನು ಎತ್ತಿದಾಗ ಬದುಕಿದ್ರೆ ಆದ್ರೆ ಪರಮಪೂಜ್ಯ ಡಾಕ್ಟರ್ ಶಿವಕುಮಾರ ಮಹಾಶಿವಗಳು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಏನಕ್ಕೆ ಅಂತಂದ್ರೆ ಪೂಜ್ಯ ಬಾಲನಾಥ್ ಬುದ್ಧಿಯವರಿಗೆ ಹುಷಾರಿರ್ಲಿಲ್ಲ, BGS hospital ಇದ್ರು ಪೂಜ್ಯರು. ಪೂಜ್ಯರನ್ನು ಭೇಟಿ ಆಗ್ಲಿಕ್ಕೆ, ವಿಚಾರಿಸ್ಲಿಕ್ಕೆ, ಆರೋಗ್ಯ ವಿಚಾರಿಸ್ಲಿಕ್ಕೆ ನಾವು ಮತ್ತೆ ಈಗಿನ ಸಿದ್ಧಲಿಂಗ ಸ್ವಾಮಿಗಳು ಹೋಗಿದ್ದು. ಪೂಜ್ಯರನ್ನು ಹೀಗೆ ಮಾತನಾಡಿಸ್ಬೇಕಾದ್ರೆ ಬಾಲಗಂಗಾಧರ ಮಹಾಸ್ವಾಮಿಗಳು ಒಂದು ಮಾತನ್ನ ಹೇಳಿದ್ರು, ಅದ್ಭುತವಾದ ಮಾತು. ಎಷ್ಟು ಪೂಜ್ಯರನ್ನ ಗೌರವಿಸ್ತಿದ್ರು, ಪ್ರೀತಿಸ್ತಿದ್ರು ಅನ್ನೋದಕ್ಕೆ ಜಗತ್ತಿನ ಎಲ್ಲ ಕಾವಿ ಬಟ್ಟೆ ಹಾಕೊಂಡಿರೋ ಸನ್ಯಾಸಿಗಳನ್ನು ಒಂದು ತಕ್ಕಡಿಯಲ್ಲಿ ಕುಣಿಸಿ ಶಿವಕುಮಾರ ಸ್ವಾಮಿಗಳ ಒಂದು ತಕ್ಕಡಿಯಲ್ಲಿ ಕುಣಿಸಿದ್ರೆ ಶಿವಕುಮಾರ ಸ್ವಾಮಿಗಳು ಕೂತಿರೋ ತಕ್ಕಡಿ ತೂಕ ಜಾಸ್ತಿ ತೂಕ ಇರ್ತೈತೆ ಅಂತ ಹೇಳಿದ್ರು. ಏನಕ್ಕೆ ಅಂತಂದ್ರೆ ಕಾವಿಯ ಬೆಲೆಯನ್ನ 100 ಮಡಿಗೊಳಿಸಿದಂಥ ಮಹಾನುಭಾವರು ಯಾರಾದರೂ ಇದ್ರೆ ಆದ್ರೆ ಶಿವಕುಮಾರ್ ಮಹಾಸ್ವಾಮಿಗಳು. ಅದಕ್ಕೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಹೇಳಿದ್ರು, ಉತ್ತರ ಮೇ ಗಂಗೆ ಹೇ, ದಕ್ಷಿಣ ಮೇ ಸಿದ್ಧಗಂಗಾ ಹೇ, ಓ ಬಿ ಪವಿತ್ರ ಹೇ, ಎ ಬಿ ಪವಿತ್ರ ಹೇ ಅಂತ. ಉತ್ತರದಲ್ಲಿ ಎಷ್ಟು ಗಂಗೆ ಪವಿತ್ರಳೋ ಇಡೀ ದಕ್ಷಿಣ ಭಾರತಕ್ಕೆ ಯಾವುದಪ್ಪ ಪವಿತ್ರ ಗಂಗಾ ಕ್ಷೇತ್ರ ಅಂತಂದ್ರೆ ಅದು ಸಿದ್ಧಗಂಗಾ ಕ್ಷೇತ್ರ. ಆ ಕ್ಷೇತ್ರಕ್ಕೆ ನಿಜವಾದ ಶಕ್ತಿ ತುಂಬಿದವರು ಯಾರಪ್ಪ ಅಂತಂದ್ರೆ ಪೂಜ್ಯ ಡಾಕ್ಟರ್ ಶಿವಕುಮಾರ್ ಮಹಾಶಿವಯೋಗಿಗಳು. ಅವರ ಸಂಸ್ಮರಣೆ ದಿನವನ್ನ ಇವತ್ತಿನ ಎಲ್ಲ ನಮ್ಮ ಯುವಕ ಮಿತ್ರರು, ಯುವಕ ಬಂಧುಗಳು, ಈ ಬಿಡದಿ ಎಲ್ಲ ಗ್ರಾಮಸ್ಥರುಗಳು ಸೇರಿಕೊಂಡು ದಾಸೋಹ ದಿನವಾಗಿ ಹಸಿದು ಬಂದವರಿಗೆ ಪ್ರಸಾದ ನೀಡುವುದೇ ನಿಜವಾದ ಕಾರ್ಯ ಅಂತ ಹೇಳುವ ಹಾಗೆ ಇವತ್ತು ದಾಸೋಹ ದಿನವನ್ನು ಮಾಡಿ ಎಲ್ಲರಿಗೂ ಪ್ರಸಾದ ನೀಡುವಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಾ. ನಿಮ್ಮೆಲ್ಲರಿಗೂ ಬಸವಾದಿ ಶರಣರ ಹಾಗೂ ಪೂಜ್ಯ ಡಾಕ್ಟರ್ ಶಿವಕುಮಾರ್ ಶಿವಯೋಗಿಗಳ ಕೃಪಾಶೀರ್ವಾದ ಸದಾ ಇರಲಿ ಅಂತ ನಾನಾದ್ರೂ ಪ್ರಾರ್ಥಿಸುತ್ತಾ ನಾನು ಮಾತು ಮುಗಿಸುತ್ತೇನೆ. ಎಲ್ಲರಿಗೂ ಶರಣಾರ್ಥಿಗಳು.